ಪೂಜ್ಯ ಪ್ರೇಮಾನಂದ ಮಹಾರಾಜ್ ಅವರು ಕಲಿಯುಗದಲ್ಲಿ ತಮ್ಮ ಅಸಾಮಾನ್ಯವಾದ ಭಕ್ತಿ, ತೀವ್ರ ವೈರಾಗ್ಯ ಮತ್ತು ದೈಹಿಕ ನೋವಿನಲ್ಲೂ ಅಚಲವಾದ ಆಧ್ಯಾತ್ಮಿಕ ನಿಷ್ಠೆಯಿಂದಾಗಿ ಲಕ್ಷಾಂತರ ಭಕ್ತರ ಹೃದಯ ಗೆದ್ದಿರುವ ಒಬ್ಬ ಆಧ್ಯಾತ್ಮಿಕ ಗುರು. ಅವರ ಜೀವನವೇ ಒಂದು ತೆರೆದ ಪುಸ್ತಕದಂತಿದ್ದರೂ, ಅವರ ವೈಯಕ್ತಿಕ ಸಾಧನೆ ಮತ್ತು ನೋವಿನ ಹಿಂದಿನ ಮೌನವ್ರತವು ಹಲವರಿಗೆ ಅತಿ ಗೌಪ್ಯವಾದ ರಹಸ್ಯ ಎನಿಸಿದೆ. ಈ ವರದಿಯು ಅವರ ಜೀವನ, ಸಾಧನೆ ಮತ್ತು ಜನಸಾಮಾನ್ಯರ ಮೇಲೆ ಅವರ ಪ್ರಭಾವವನ್ನು ವಿಶ್ಲೇಷಿಸುತ್ತದೆ. ಪೂರ್ವಾಶ್ರಮ ಮತ್ತು ವೈರಾಗ್ಯದ ಹುಟ್ಟು. ಪೂಜ್ಯ ಮಹಾರಾಜರವರ ಜೀವನವು ಲೌಕಿಕ ಆಕರ್ಷಣೆಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ ದೈವಿಕ ಪ್ರೀತಿಯ ಹಾದಿ ಹಿಡಿದ ಯತಿಗಳ ಕಥೆಗಳನ್ನು ನೆನಪಿಸುತ್ತದೆ. ಬಾಲ್ಯದ ವಿರಕ್ತಿ. ಪ್ರೇಮಾನಂದ ಮಹಾರಾಜರು ಉತ್ತರ ಪ್ರದೇಶದ ಕಾನ್ಪುರ ಪ್ರದೇಶದ ಹತ್ತಿರದ ಒಂದು ಸಾಧಾರಣ ಬ್ರಾಹ್ಮಣ ಕುಟುಂಬದಲ್ಲಿ ಅನೂಪ್ ಕುಮಾರ್ ಪಾಂಡೆ ಹೆಸರಿನಿಂದ ಜನಿಸಿದರು.
ಅವರೆಂಬ
ಬಾಲ್ಯದಿಂದಲೇ ಇವರು ಇತರೆ ಮಕ್ಕಳಂತೆ ಆಟಪಾಠಗಳಲ್ಲಿ ಆಸಕ್ತಿ ತೋರದೆ ಆಧ್ಯಾತ್ಮಿಕ ವಿಚಾರಗಳು ಮತ್ತು ಏಕಾಂತದಲ್ಲಿ ಹೆಚ್ಚು ಸಮಯ ಕಳೆಯುತ್ತಿದ್ದರು. ಶಾಲೆ ಮತ್ತು ಮನೆಯ ವಾತಾವರಣವು ಕೇವಲ ತಾತ್ಕಾಲಿಕ ಎಂಬ ಭಾವನೆ ಅವರಲ್ಲಿ ದೃಢವಾಗಿ ಬೇರೂರಿತ್ತು. ಲೌಕಿಕ ಬದುಕು ಅವರ ಸುಖ ಮತ್ತು ದುಃಖಗಳ ಕ್ಷಣಿಕತೆಯನ್ನು ಅವರು ಬೇಗನೆ ಅರಿತುಕೊಂಡರು. ಸಂಸಾರ ತ್ಯಾಗದ ಅನಿವಾರ್ಯತೆ. ಯುವಕರಾದ ಅನೂಪ್ ಕುಮಾರ್ ಅವರಿಗೆ ಬಾಳ ಸಂಗಾತಿ, ಕೆಲಸ ಮತ್ತು ಆಸ್ತಿಪಾಸ್ತಿಗಳ ಕುರಿತು ಯಾವ ಆಸಕ್ತಿಯೂ ಇರಲಿಲ್ಲ. ಅವರ ಮನಸ್ಸು ಸದಾ ಶ್ರೀಕೃಷ್ಣನ ಲೀಲೆಗಳು ಮತ್ತು ಭಗವದ್ಗೀತೆಯ ತತ್ವಗಳಲ್ಲಿ ಮುಳುಗಿರುತ್ತಿತ್ತು. ಕೇವಲ 18-19ನೇ ವಯಸ್ಸಿನಲ್ಲಿ ಅವರು ತಮ್ಮ ಅಂತರಂಗದ ಕರೆಯ ಮೇರೆಗೆ ಎಲ್ಲವನ್ನೂ ತ್ಯಜಿಸಿ ಸತ್ಯದ ಹುಡುಕಾಟದಲ್ಲಿ ಮನೆಯಿಂದ ಹೊರಬಂದರು. ಈ ನಿರ್ಧಾರವು ಕೇವಲ ಒಂದು ಪ್ರಯಾಣವಾಗಿರದೆ ಅವರ ಜೀವನದ ಹಾದಿಯನ್ನು ಬದಲಾಯಿಸುವ ನಿರ್ಣಾಯಕ ತಿರುವಾಗಿತ್ತು. ಲೌಕಿಕ ಬಂಧನಗಳಿಂದ ಸಂಪೂರ್ಣವಾಗಿ ಮುಕ್ತಿ ಪಡೆಯಲು ಅವರು ನಿರ್ಧರಿಸಿದರು. ದೀಕ್ಷೆ ಮತ್ತು ಗೌಡೀಯ ವೈಷ್ಣವ ಸಂಪ್ರದಾಯ. ಸತ್ಯಾನ್ವೇಷಣೆಯ ಪ್ರಯಾಣದಲ್ಲಿ ಅವರು ಅನೇಕ ಸಾಧು ಸಂತರನ್ನು ಭೇಟಿಯಾದರು. ಅಂತಿಮವಾಗಿ ಅವರು ತಮ್ಮ ಗುರುಗಳಾದ ಶ್ರೀಲ ಭಕ್ತಿವೇದಾಂತ ಮಾಧವ ಮಹಾರಾಜ್ ಅವರ ಆಶ್ರಯ ಪಡೆದರು. ಗುರುಗಳ ಮೂಲಕ ಅವರು ಗೌಡೀಯ ವೈಷ್ಣವ ಸಂಪ್ರದಾಯದಲ್ಲಿ ದೀಕ್ಷೆ ಪಡೆದು ಭಗವಾನ್ ಕೃಷ್ಣ ಮತ್ತು ರಾಧಾರಾಣಿಯ ಭಕ್ತಿಯ ಮಾರ್ಗವನ್ನು ಆಳವಾಗಿ ಅನುಸರಿಸಲು ಆರಂಭಿಸಿದರು. ಅವರ ಹೊಸ ಹೆಸರು ಪ್ರೇಮಾನಂದ ಮಹಾರಾಜ್, ಅಂದರೆ ದೈವಿಕ ಪ್ರೀತಿಯ ಆನಂದ. ಸಾಧನೆ ಮತ್ತು ಕಠಿಣ ವೈರಾಗ್ಯ. ಪ್ರೇಮಾನಂದ ಮಹಾರಾಜರವರ ನಿಜವಾದ ಶಕ್ತಿ ಮತ್ತು ರಹಸ್ಯ ಅಡಗಿರುವುದು ಅವರ ವೈಯಕ್ತಿಕ ಸಾಧನೆ ಮತ್ತು ದೈನಂದಿನ ಕಠಿಣ ನಿಯಮಗಳಲ್ಲಿ.
ವೃಂದಾವನ ವಾಸ ಮತ್ತು ತಪಸ್ಸು. ದೀಕ್ಷೆ ಪಡೆದ ನಂತರ ಪ್ರೇಮಾನಂದರು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದ ವೃಂದಾವನದಲ್ಲಿ ಭಗವಾನ್ ಕೃಷ್ಣನ ಲೀಲಾಸ್ಥಾನದಲ್ಲಿ ನೆಲೆಸಿದರು. ಅವರು ತಮ್ಮ ಆರಂಭಿಕ ವರ್ಷಗಳನ್ನು ಬಹುತೇಕ ಏಕಾಂತದಲ್ಲಿ, ನಿರ್ಜನ ಪ್ರದೇಶದಲ್ಲಿ ತೀವ್ರವಾದ ಭಜನೆ, ನಾಮಜಪ ಮತ್ತು ತಪಸ್ಸಿನಲ್ಲಿ ಕಳೆದರು. ಮೌನವ್ರತ. ಅವರು ಬಹಳಷ್ಟು ಸಮಯ ಮೌನವ್ರತವನ್ನು ಅನುಸರಿಸುತ್ತಿದ್ದರು. ಈ ಮೌನವು ಹೊರಗಿನ ಪ್ರಪಂಚದಿಂದ ಸಂಪರ್ಕ ಕಡಿತಗೊಳಿಸಿ ಅಂತರಂಗದ ದೇವಿಯೊಂದಿಗೆ ಸಂಪರ್ಕ ಸಾಧಿಸಲು ಅವರಿಗೆ ಸಹಾಯ ಮಾಡಿತು. ನಾಮಜಪದ ಪ್ರಮಾಣ. ಗೌಡಿಯ ಸಂಪ್ರದಾಯದಂತೆ ಅವರು ನಿತ್ಯವೂ ಲಕ್ಷಾಂತರ ಬಾರಿ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸುತ್ತಿದ್ದರು. ಈ ನಿರಂತರ ಜಪವೇ ಅವರ ಆಧ್ಯಾತ್ಮಿಕ ಶಕ್ತಿಯ ಪ್ರಮುಖ ಮೂಲವಾಗಿದೆ. ಸರಳ ಜೀವನ ಶೈಲಿ. ಮಹಾರಾಜ್ ಅವರ ಜೀವನ ಶೈಲಿ ಸಂಪೂರ್ಣವಾಗಿ ವೈರಾಗ್ಯದಿಂದ ಕೂಡಿತ್ತು. ಅವರು ಯಾವುದೇ ರೀತಿಯ ಆರಾಮ, ಐಷಾರಾಮಿ ಜೀವನ ಅಥವಾ ಭೌತಿಕ ಆಕರ್ಷಣೆಗಳಿಂದ ದೂರವಿದ್ದರು. ಕೇವಲ ಮೂಲಭೂತ ಅವಶ್ಯಕತೆಗಳೊಂದಿಗೆ ತೃಪ್ತರಾಗಿ ಸಂಪೂರ್ಣ ಗಮನವನ್ನು ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಭಗವಂತನ ಚಿಂತನೆಯ ಮೇಲೆ ಕೇಂದ್ರೀಕರಿಸಿದರು. ಈ ಸಂಪೂರ್ಣ ತ್ಯಾಗವೇ ಜನರನ್ನು ಆಕರ್ಷಿಸುವ ಅವರ ಅತಿದೊಡ್ಡ ರಹಸ್ಯವಾಗಿದೆ. ಶ್ರೀ ರಾಧಾ ಕುಂಜ್ ಆಶ್ರಮದ ಸ್ಥಾಪನೆ. ತಮ್ಮ ಸಾಧನಾ ಕಾಲದ ನಂತರ ಮಹಾರಾಜರು ವೃಂದಾವನದಲ್ಲಿ ಶ್ರೀ ರಾಧಾ ಕೇಲಿ ಕುಂಜ್ ಆಶ್ರಮವನ್ನು ಸ್ಥಾಪಿಸಿದರು. ಈ ಆಶ್ರಮವು ಕೇವಲ ವಾಸಸ್ಥಳವಲ್ಲ, ಬದಲಿಗೆ ಭಕ್ತರು ಮತ್ತು ಸನ್ಯಾಸಿಗಳು ಆಧ್ಯಾತ್ಮಿಕ ಮಾರ್ಗವನ್ನು ಅನುಸರಿಸಲು ಮತ್ತು ನಾಮ ಸಂಕೀರ್ತನೆಯಲ್ಲಿ ತೊಡಗಲು ಒಂದು ಕೇಂದ್ರವಾಯಿತು. ದೈಹಿಕ ನೋವಿನ ಹಿಂದೆ ಅಡಗಿದ ರಹಸ್ಯ ಶಕ್ತಿ. ಇದೇ ಪ್ರೇಮಾನಂದ ಮಹಾರಾಜರವರ ಜೀವನದ ಅತ್ಯಂತ ಸವಾಲಿನ ಮತ್ತು ಅತಿ ಗೌಪ್ಯ ರಹಸ್ಯವನ್ನು ಜಗತ್ತಿಗೆ ತೆರೆದಿಟ್ಟ ವಿಭಾಗ. ಗಂಭೀರ ಅನಾರೋಗ್ಯದ ಸ್ವಾಗತ. ಮಹಾರಾಜರು ಹಲವಾರು ವರ್ಷಗಳಿಂದ ತೀವ್ರವಾದ ಕಿಡ್ನಿ ಫೇಲ್ಯೂರ್ ವೈಫಲ್ಯದಿಂದ ಬಳಲುತ್ತಿದ್ದಾರೆ. ಅವರು ವಾರದಲ್ಲಿ ಹಲವಾರು ಬಾರಿ ಡಯಾಲಿಸಿಸ್ ಚಿಕಿತ್ಸೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಇಂತಹ ತೀವ್ರವಾದ ದೈಹಿಕ ನೋವು ಮತ್ತು ಬಳಲಿಕೆಯು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿಸುತ್ತದೆ. ಡಯಾಲಿಸಿಸ್ ಮತ್ತು ಆಧ್ಯಾತ್ಮಿಕ ಕರ್ತವ್ಯ ರಹಸ್ಯ ಇಲ್ಲಿದೆ. ತೀವ್ರವಾದ ಡಯಾಲಿಸಿಸ್ ಚಿಕಿತ್ಸೆಯ ನಡುವೆಯೂ ಮಹಾರಾಜರು ತಮ್ಮ ದೈನಂದಿನ ಆಧ್ಯಾತ್ಮಿಕ ನಿಯಮಗಳನ್ನು, ಪ್ರವಚನಗಳನ್ನು ಅಥವಾ ಭಕ್ತರೊಂದಿಗೆ ಸಂವಾದವನ್ನು ಒಂದು ದಿನವೂ ನಿಲ್ಲಿಸಲಿಲ್ಲ. ನೋವಿನ ನಿಗ್ರಹ. ಈ ದೈಹಿಕ ನೋವಿನ ಮೇಲೆ ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಭಕ್ತಿಯ ಮೂಲಕ ಸಂಪೂರ್ಣ ನಿಯಂತ್ರಣ ಸಾಧಿಸಿರುವುದು ಅವರ ದೈವಿಕ ಶಕ್ತಿಗೆ ಸಾಕ್ಷಿಯಾಗಿದೆ. ದೈಹಿಕ ನೋವು ಕೇವಲ ದೇಹಕ್ಕೆ ಸೀಮಿತವಾದದ್ದು, ಆತ್ಮವು ಸದಾ ಆನಂದದಲ್ಲಿದೆ ಎಂಬುದನ್ನು ಅವರು ತಮ್ಮ ಜೀವನದ ಮೂಲಕ ತೋರಿಸುತ್ತಾರೆ. ಕರ್ತವ್ಯ ನಿಷ್ಠೆ. ಅನಾರೋಗ್ಯವು ಅವರ ಸಾರ್ವಜನಿಕ ಕಾರ್ಯ ಮತ್ತು ಭಕ್ತರಿಗೆ ಮಾರ್ಗದರ್ಶನ ನೀಡುವ ಕರ್ತವ್ಯಕ್ಕೆ ಅಡ್ಡಿಯಾಗಲಿಲ್ಲ.
ಈ ಅಚಲ ನಿಷ್ಠೆಯೇ ಭಕ್ತರಿಗೆ ಅವರ ಬಗ್ಗೆ ಅತೀವ ಗೌರವ ಮತ್ತು ಆಶ್ಚರ್ಯವನ್ನು ಮೂಡಿಸಿದೆ. ಕಷ್ಟದಲ್ಲೂ ಆನಂದ. ಅವರ ಪ್ರವಚನಗಳಲ್ಲಿ ಅವರು ಆಗಾಗ ಹೇಳುವಂತೆ, ನೋವು ದೇಹಕ್ಕೆ ಸಂಬಂಧಿಸಿದ್ದು, ಆತ್ಮಕ್ಕಲ್ಲ. ದೇಹವು ರೋಗದಿಂದ ಬಳಲಿದರೂ ಮನಸ್ಸು ಸದಾ ಭಗವಂತನ ಸ್ಮರಣೆಯಲ್ಲಿರಬೇಕು. ಈ ಕಷ್ಟಗಳೇ ನಮ್ಮ ಭಕ್ತಿಯನ್ನು ಪರೀಕ್ಷಿಸುವ ಅಗ್ನಿ ಪರೀಕ್ಷೆ. ಅವರ ಈ ಸ್ಥಿತಿಯು ನಿಜವಾದ ಸಂತರು ಲೌಕಿಕ ಸುಖ ದುಃಖಗಳಿಗೆ ಅಂಟಿಕೊಳ್ಳುವುದಿಲ್ಲ ಎಂಬುದಕ್ಕೆ ಜೀವಂತ ಉದಾಹರಣೆಯಾಗಿದೆ. ಪೂಜ್ಯ ಪ್ರೇಮಾನಂದ ಮಹಾರಾಜ್ ಅವರು ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ವಿಶೇಷವಾಗಿ ಸಾಮಾಜಿಕ ಮಾಧ್ಯಮ ಮತ್ತು ಆನ್ಲೈನ್ ವೇದಿಕೆಗಳಲ್ಲಿ ಹೆಚ್ಚು ಪ್ರಸಿದ್ಧಿಗೆ ಬರುತ್ತಿರುವ ಮತ್ತು ಜನರಿಂದ ಅಪಾರ ಗೌರವವನ್ನು ಪಡೆಯುತ್ತಿರುವ ಒಬ್ಬ ಸಂತರಾಗಿದ್ದಾರೆ. ಅವರು ತಮ್ಮ ಶಾಂತ ಸ್ವಭಾವ, ಸರಳ ಬೋಧನೆಗಳು ಮತ್ತು ದೈವಿಕ ಭಕ್ತಿಯ ಮೇಲಿನ ಒತ್ತುವಿಕೆಯಿಂದಾಗಿ ಜನಮನದಲ್ಲಿ ಸ್ಥಾನ ಪಡೆದಿದ್ದಾರೆ. ಅವರ ಉಪದೇಶಗಳು ಹೆಚ್ಚಾಗಿ ಸನಾತನ ಧರ್ಮದ ಮೂಲಭೂತ ತತ್ವಗಳು, ಭಗವಂತ ನಾಮಸ್ಮರಣೆ ಮತ್ತು ಪ್ರತಿಯೊಬ್ಬ ಮನುಷ್ಯನ ದೈನಂದಿನ ಜೀವನದಲ್ಲಿ ಆಧ್ಯಾತ್ಮಿಕ ಅಭ್ಯಾಸಗಳ ಮಹತ್ವವನ್ನು ಕೇಂದ್ರೀಕರಿಸುತ್ತದೆ. ಗುರುಗಳ ಹುಡುಕಾಟ. ಸತ್ಯವನ್ನು ಅರಿತುಕೊಳ್ಳಲು ಮತ್ತು ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುನ್ನಡೆಯಲು ಸರಿಯಾದ ಗುರುವಿನ ಮಾರ್ಗದರ್ಶನ ಅಗತ್ಯ ಎಂದು ನಂಬಿದ್ದರು. ತಮ್ಮ ಪ್ರಯಾಣದಲ್ಲಿ ಅವರು ಅನೇಕ ಸಂತರು ಮತ್ತು ಸಾಧುಗಳನ್ನು ಭೇಟಿಯಾದರು. ತಮ್ಮ ಗುರುಗಳಿಂದ ನಾಮವನ್ನು ಪಡೆದ ನಂತರ ಅವರು ತಮ್ಮ ಸಂಪೂರ್ಣ ಸಮಯವನ್ನು ಕಠಿಣವಾದ ಸಾಧನೆ ಮತ್ತು ನಾಮಸಂಕೀರ್ತನೆಗೆ ಮೀಸಲಿಟ್ಟರು. ಅವರ ಆಧ್ಯಾತ್ಮಿಕ ಪಯಣದ ಪ್ರಮುಖ ಕೇಂದ್ರಗಳು ವೃಂದಾವನ ಮತ್ತು ರಾಧಾಕುಂಡದಂತಹ ಪವಿತ್ರ ಸ್ಥಳಗಳಾಗಿವೆ. ವೃಂದಾವನವು ಭಗವಾನ್ ಕೃಷ್ಣನ ಲೀಲಾಸ್ಥಾನವಾಗಿರುವುದರಿಂದ ಇದು ವೈಷ್ಣವರಿಗೆ ಪರಮ ಪೂಜನೀಯ ಸ್ಥಳವಾಗಿದೆ. ಮಹಾರಾಜ್ ಅವರು ವೃಂದಾವನದಲ್ಲಿ ಬಹು ವರ್ಷಗಳ ಕಾಲ ತೀವ್ರವಾದ ಭಕ್ತಿ ಮತ್ತು ವೈರಾಗ್ಯದಿಂದ ಜೀವನ ನಡೆಸಿದರು. ದೈನಂದಿನ ಜೀವನ ಮತ್ತು ಉಪದೇಶಗಳು. ಮಹಾರಾಜ್ ಅವರ ದೈನಂದಿನ ಜೀವನವು ಕಟ್ಟುನಿಟ್ಟಾದ ಆಧ್ಯಾತ್ಮಿಕ ನಿಯಮಗಳನ್ನು ಒಳಗೊಂಡಿದೆ. ಪ್ರವಚನ ಮತ್ತು ಪ್ರಶ್ನೋತ್ತರ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಅವರು ಭಕ್ತರಿಗೆ ಉಪದೇಶ ನೀಡುತ್ತಾರೆ ಮತ್ತು ಭಕ್ತರು ಕೇಳುವ ಆಧ್ಯಾತ್ಮಿಕ ಮತ್ತು ಲೌಕಿಕ ಪ್ರಶ್ನೆಗಳಿಗೆ ಬಹಳ ಸರಳವಾದ ಮತ್ತು ಆಳವಾದ ಉತ್ತರಗಳನ್ನು ನೀಡುತ್ತಾರೆ. ನಾಮಜಪ. ಅವರು ಭಗವಂತನ ನಾಮದ ಮಹಿಮೆಯನ್ನು ನಿರಂತರವಾಗಿ ಬೋಧಿಸುತ್ತಾರೆ ಮತ್ತು ಸತ್ಯ ನಿರಂತರವಾಗಿ ನಾಮಜಪದಲ್ಲಿ ತೊಡಗಿರುತ್ತಾರೆ. ಸೇವೆಯ ಮೇಲೆ ಒತ್ತು. ತಮ್ಮ ಉಪದೇಶಗಳಲ್ಲಿ ಅವರು ಯಾವುದೇ ನಿರೀಕ್ಷೆಯಿಲ್ಲದ ಸೇವೆ ಮಾಡುವುದರ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. ವಿಶೇಷವಾಗಿ ಗುರುಗಳ ಮತ್ತು ಭಕ್ತರ ಸೇವೆಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡುತ್ತಾರೆ. ಬೋಧನೆಗಳ ತಿರುಳು. ಪೂಜ್ಯ ಪ್ರೇಮಾನಂದ ಮಹಾರಾಜರವರ ಬೋಧನೆಗಳು ಅತ್ಯಂತ ಸರಳವಾಗಿದ್ದು ಯಾರಾದರೂ ಸುಲಭವಾಗಿ ಅನುಸರಿಸಲು ಸಾಧ್ಯವಾಗುತ್ತದೆ. ಅವರ ಸಂದೇಶಗಳ ಪ್ರಮುಖ ಅಂಶಗಳು: ನಾಮಸ್ಮರಣೆಯ ಮಹತ್ವ. ಕಲಿಯುಗದಲ್ಲಿ ಭಗವಂತನನ್ನು ತಲುಪಲು ಸುಲಭವಾದ ಮತ್ತು ಅತ್ಯಂತ ಪರಿಣಾಮಕಾರಿ ಮಾರ್ಗವೆಂದರೆ ಆತನ ಪವಿತ್ರ ನಾಮಗಳನ್ನು ಜಪಿಸುವುದು. ಸಂಕೀರ್ತನೆ. ಅವರು ಹರೇ ಕೃಷ್ಣ ಮಹಾಮಂತ್ರವನ್ನು, ರಾಧಾ ಮಹಾಮಂತ್ರವನ್ನು ನಿರಂತರವಾಗಿ ಜಪಿಸುವಂತೆ ಭಕ್ತರಿಗೆ ಸಲಹೆ ನೀಡುತ್ತಾರೆ. ಮನಸ್ಸಿನ ನಿಯಂತ್ರಣ. ಜಪವು ಮನಸ್ಸನ್ನು ಶುದ್ಧೀಕರಿಸುತ್ತದೆ, ಎಲ್ಲ ರೀತಿಯ ಕೆಟ್ಟ ಆಲೋಚನೆಗಳನ್ನು ದೂರ ಮಾಡುತ್ತದೆ ಮತ್ತು ಮನಸ್ಸನ್ನು ಭಗವಂತನ ಚರಣಗಳಲ್ಲಿ ಸ್ಥಿರಗೊಳಿಸಲು ಸಹಾಯ ಮಾಡುತ್ತದೆ ಎಂದು ಅವರು ಬೋಧಿಸುತ್ತಾರೆ. ನಿಮಗೆ ಇಷ್ಟವಾದ ಯಾವುದೇ ಭಗವಂತನ ಯಾವುದೇ ನಾಮಗಳನ್ನು ಜಪಿಸಬಹುದು. ಸರಳ ಜೀವನ ಮತ್ತು ಉನ್ನತ ಚಿಂತನೆ. ಲೌಕಿಕ ಸುಖಗಳ ಬೆನ್ನತ್ತದೆ ಸಾಧ್ಯವಾದಷ್ಟು ಸರಳ ಜೀವನವನ್ನು ನಡೆಸುವಂತೆ ಅವರು ಬೋಧಿಸುತ್ತಾರೆ. ವೈರಾಗ್ಯ. ಪ್ರಪಂಚದ ವಿಷಯಗಳಲ್ಲಿ ಲೇಪಿತರಾಗದೆ, ಆದರೆ ನಿಮ್ಮ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸಿ. ಯಾವುದಕ್ಕೂ ಅತಿಯಾಗಿ ಆಸಕ್ತಿ ಅಥವಾ ದ್ವೇಷವನ್ನು ಇಟ್ಟುಕೊಳ್ಳಬೇಡಿ. ತೃಪ್ತಿ. ಭಗವಂತನು ಏನು ನೀಡಿದ್ದಾನೋ ಅದರಲ್ಲಿ ಸಂತೃಪ್ತರಾಗಿ, ಹೆಚ್ಚು ಆಸೆ ಪಡದೆ ಕೇವಲ ಆಧ್ಯಾತ್ಮಿಕ ಪ್ರಗತಿಯ ಬಗ್ಗೆ ಚಿಂತಿಸಬೇಕು. ಸಂಬಂಧಗಳು ಮತ್ತು ಧರ್ಮ. ಮನೆ, ಕುಟುಂಬ ಮತ್ತು ಕೆಲಸದ ಜವಾಬ್ದಾರಿಗಳನ್ನು ತ್ಯಜಿಸಬೇಕಾಗಿಲ್ಲ, ಆದರೆ ಅವುಗಳನ್ನು ಧರ್ಮದ ಮತ್ತು ಭಕ್ತಿಯ ಮನೋಭಾವದಿಂದ ನಿರ್ವಹಿಸಬೇಕು. ಕರ್ತವ್ಯ ನಿಷ್ಠೆ. ಒಬ್ಬ ಮನುಷ್ಯನಾಗಿ ನಿಮ್ಮ ಪೋಷಕರು, ಸಂಗಾತಿ ಮತ್ತು ಮಕ್ಕಳ ಕಡೆಗಿನ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿ. ನಿಮ್ಮ ಪ್ರತಿಯೊಂದು ಕಾರ್ಯವು ಭಗವಂತನ ಸೇವೆ ಎಂದು ಭಾವಿಸಿ ಮಾಡಿದರೆ ಅದುವೇ ನಿಮ್ಮ ಸಾಧನೆಯಾಗುತ್ತದೆ. ಪವಿತ್ರತೆ. ನಮ್ಮ ಹೃದಯ, ಆಲೋಚನೆ ಮತ್ತು ನಡವಳಿಕೆಯಲ್ಲಿ ಪವಿತ್ರತೆಯನ್ನು ಕಾಪಾಡಿಕೊಳ್ಳಬೇಕು. ಅದು ಅತಿ ಮುಖ್ಯ. ಗುರುಗಳ ಮಹತ್ವ. ಆಧ್ಯಾತ್ಮಿಕ ಪಥದಲ್ಲಿ ಮುನ್ನಡೆಯಲು ಸರಿಯಾದ ಸದ್ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ. ಶರಣಾಗತಿ. ಗುರುವಿನ ಬೋಧನೆಗಳಿಗೆ ಸಂಪೂರ್ಣವಾಗಿ ಶರಣಾಗುವುದರಿಂದ ಆತ್ಮವು ವೇಗವಾಗಿ ಪ್ರಗತಿ ಸಾಧಿಸುತ್ತದೆ. ಪ್ರೇಮಾನಂದ ಮಹಾರಾಜ್ ಅವರು ತಮ್ಮ ಗುರುಗಳ ಮೇಲೆ ಅಪಾರ ಭಕ್ತಿ ಮತ್ತು ಗೌರವವನ್ನು ಸದಾ ವ್ಯಕ್ತಪಡಿಸುತ್ತಾರೆ. ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ. ಅವರ ಪ್ರದೇಶಗಳಲ್ಲಿ ಯಾವುದೇ ರೀತಿಯ ಡಂಬಾಚಾರವಾಗಲಿ ಅಥವಾ ಸಂಕೀರ್ಣತೆಯಾಗಲಿ ಇಲ್ಲ. ಅವರು ತಾವು ಅನುಭವಿಸಿದ ಸತ್ಯವನ್ನು ಮತ್ತು ಸಾಧನಾ ಮಾರ್ಗವನ್ನು ಯಾವುದೇ ಮುಚ್ಚುಮರೆಯಿಲ್ಲದೆ ಹೇಳುತ್ತಾರೆ. ಅವರ ಮಾತುಗಳಲ್ಲಿನ ಪ್ರಾಮಾಣಿಕತೆ ಜನರನ್ನು ಆಕರ್ಷಿಸುತ್ತದೆ. ದೈನಂದಿನ ಸಮಸ್ಯೆಗಳಿಗೆ ಸರಳ ಪರಿಹಾರ. ವೃತ್ತಿ, ವಿವಾಹ, ಮಕ್ಕಳ ಪೋಷಣೆ, ಮಾನಸಿಕ ಒತ್ತಡದಂತಹ ದೈನಂದಿನ ಸಮಸ್ಯೆಗಳ ಕುರಿತು ಜನರು ಕೇಳುವ ಪ್ರಶ್ನೆಗಳಿಗೆ ಅವರು ನೀಡುವ ಉತ್ತರಗಳು ಅತ್ಯಂತ ಪ್ರಾಯೋಗಿಕವಾಗಿವೆ. ಅವರು ಉತ್ತರಗಳನ್ನು ಸನಾತನ ಧರ್ಮದ ತಳಹದಿಯ ಮೇಲೆ ನೀಡುತ್ತಾರಾದರೂ ಅವುಗಳನ್ನು ಪ್ರಸ್ತುತ ಕಾಲಕ್ಕೆ ಹೇಗೆ ಅನ್ವಯಿಸಿಕೊಳ್ಳಬೇಕು ಎಂಬುದನ್ನು ಸ್ಪಷ್ಟವಾಗಿ ತಿಳಿಸುತ್ತಾರೆ. ವೈರಾಗ್ಯದ ಉದಾಹರಣೆ. ತೀವ್ರವಾದ ಕಾಯಿಲೆಯಿಂದ ಬಳಲುತ್ತಿದ್ದರೂ ಸಹ ಅವರು ಆಧ್ಯಾತ್ಮಿಕ ಕರ್ತವ್ಯದಿಂದ ವಿಮುಖರಾಗದಿರುವುದು ಲಕ್ಷಾಂತರ ಜನರಿಗೆ ಧೈರ್ಯ ಮತ್ತು ಭರವಸೆಯ ಮೂಲವಾಗಿದೆ. ಇದು ನಿಜವಾದ ಭಕ್ತಿ ಎಂದರೆ ದೈಹಿಕ ಸ್ಥಿತಿ ಹೇಗಿದ್ದರೂ ಪರವಾಗಿಲ್ಲ, ಮನಸ್ಸು ಸದಾ ಭಗವಂತನಲ್ಲಿರಬೇಕು ಎಂಬುದನ್ನು ತೋರಿಸುತ್ತದೆ. ಕೊನೆಯ ಮಾತು. ಪೂಜ್ಯ ಪ್ರೇಮಾನಂದ ಮಹಾರಾಜ್ ಅವರು ಕಲಿಯುಗದಲ್ಲಿ ಬದುಕಿರುವ ಮತ್ತು ತಮ್ಮ ಜೀವನ ಮತ್ತು ಬೋಧನೆಗಳ ಮೂಲಕ ನಿಜವಾದ ಭಕ್ತಿ, ವೈರಾಗ್ಯ ಮತ್ತು ಧರ್ಮದ ಮಾರ್ಗವನ್ನು ತೋರಿಸುತ್ತಿರುವ ಒಬ್ಬ ಮಹಾನ್ ಸಂತರು. ಅವರ ಕುರಿತು ಲಭ್ಯವಿರುವ ಮಾಹಿತಿಯು ಅವರ ಅಲೌಕಿಕ ಸ್ಥಿತಿ ಮತ್ತು ಸರಳತೆಗೆ ಸಾಕ್ಷಿಯಾಗಿದೆ. ಅವರು ಯಾವುದೇ ರಹಸ್ಯಗಳನ್ನು ಹೊಂದಿಲ್ಲ, ಬದಲಿಗೆ ಅವರ ಜೀವನವೇ ಒಂದು ತೆರೆದ ಪುಸ್ತಕದಂತಿದೆ. ಪ್ರತಿಯೊಬ್ಬರಿಗೂ ಸ್ಫೂರ್ತಿ ನೀಡುವ ಒಂದು ಆಧ್ಯಾತ್ಮಿಕ ಮಾದರಿಯಾಗಿದೆ. ಸ್ನೇಹಿತರೆ, ಇದು ಇಂದಿನ Abhi Facts ರಹಸ್ಯ ಕತೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮತ್ತಷ್ಟು ಅದ್ಭುತ ರಹಸ್ಯ ಕತೆಗಳಿಗಾಗಿ ನಮ್ಮ Abhi Facts channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಪ್ಪದೇ ಸಿಗಲು ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರಹಸ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.